ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಇವತ್ತು ಚಿಕನ್ ಮಾಡೋದು ತೋರಿಸ್ತಾ ಇದ್ದೀನಿ. ಯಾರ್ಯಾರು ಹಾಗೆ ನಮ್ಮ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನು ಒಗ್ಗರಣೆಗೋಸ್ಕರ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ, ಟೊಮೊಟೊ ಇಷ್ಟನ್ನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ರುಬ್ಬೋದಕ್ಕೆ ನಾನು ಆನಿಯನ್ನ ಗೋಲ್ಡ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಒಂದೆರಡು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಬೇಕಾಗಿರೋ ಮಸಾಲೆಗಳು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ, ಮೊಸರು ಒಂದು ಅರ್ಧ ಕಪ್ಪು, ಮತ್ತು ಒಂದೆರಡು ಸ್ಪೂನು ಧನಿಯಾ ಪೌಡರು, ಮತ್ತು ಮಸಾಲಗಳು ಪಲಾವ್ ಎಲೆ, ಏಲಕ್ಕಿ, ಕಸೂರಿ ಮೇಥಿ, ಮರಾಠಿ ಮೊಗ್ಗು, ಒಂದೆರಡು ಲವಂಗ, ಒಂದೆರಡು ಪೀಸು ಚಕ್ಕೆ ಮತ್ತು ಸೋಂಕಾಳು ಸ್ವಲ್ಪ. ಇದು ಒಗ್ಗರಣೆಗೆ. ಮೊದಲಿಗೆ ನಾನು ಗ್ಯಾಸ್ ಹಚ್ಚಿ ಒಂದು ಬಾಣಲಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಅಂದರೆ ಒಂದು ಮೀಡಿಯಮಲ್ಲಿ ಹಾಕ್ಕೋಬೇಕು, ಫ್ರೈಗೆ ಎಷ್ಟು ಬೇಕೋ ಅಷ್ಟು. ಏಕೆಂದರೆ ಚಿಕನಲ್ಲಿ ಜಾಸ್ತಿ ಆಯಿಲ್ ಅಂಶ ಇರೋದ್ರಿಂದ ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ಇವಾಗ ಎಣ್ಣೆ ಕಾದ ನಂತರ ಒಂದು ಒಂದು ಪೀಸು ಪಲಾವ್ ಎಲೆ, ಮರಾಠಿ ಮೊಗ್ಗು ಮತ್ತು ಒಂದೆರಡು ಲವಂಗ. ಅಂದರೆ ಮಸಾಲೆ ಹೆವಿ ಆಗಿಬಿಡುತ್ತೆ ಅನ್ನೋರು ಬೇಕಾದ್ರೆ ಇನ್ನೂ ಕಡಿಮೆನೇ ಹಾಕ್ಕೋಬೋದು. ಚಕ್ಕೆ ಮತ್ತು ಏಲಕ್ಕಿ ಪುಡಿ ಮತ್ತು ಸ್ವಲ್ಪ ಸೋಂಕಾಳು. ನೀವು ಬೇ ಸೋಂಕಾಳು ಬೇಡ ಅಂತಂದರೆ ನೀವು ಜೀರಿಗೆ ಬೇಕಾದರೂ ಹಾಕ್ಕೋಬೋದು. ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಏಕೆಂದರೆ ನಾವು ಮಸಾಲ ರುಬ್ತಾ ಇಲ್ವಲ್ಲ, ಹಾಗೇ ಹಾಕೋದ್ರಿಂದ ಅದ್ರ ಫ್ಲೇವರ್ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಫ್ರೈ ಆದ ತಕ್ಷಣ ಸಣ್ಣಗೆ ಕಟ್ ಮಾಡಿರೋ ಅಂಥ ಈರುಳ್ಳಿನ ನಾನು ಒಂದು ಮೀಡಿಯಮ್ ಸೈಜು ಒಂದು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಯಾಕೆಂದರೆ ನಾವು ರುಬ್ಬೋದು, ರುಬ್ಬಿ ಪೇಸ್ಟ್ ಮಾಡಿ ಹಾಕೋದು ಬೇರೆ ಇದೆಯಲ್ಲ, ಹಾಗಾಗಿ ನಾನು ಇಷ್ಟು ಮಾತ್ರ ಹಾಕ್ತಾಯಿದ್ದೀನಿ. ನಿಮಗೆ ಪೇಸ್ಟ್ ಜಾಸ್ತಿ ಬೇಕು ಅಂದರೆ ರುಬ್ಬಿಟ್ಟು ಮಾಡ್ಬೋದು. ಇವಾಗ ಅದ್ರ ಜೊತೆಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೇಲೇ ಮಾಡ್ಕೊಂಡಿರೋದು ಹಾಕಿದ್ರೆ ನಿಮಗೆ ತುಂಬಾ ಚೆನ್ನಾಗಿರುತ್ತೆ ಚಿಕನ್ ಫ್ರೈ ಮಾಡಿದಾಗ. ಯಾವುದಕ್ಕೆ ಆಗಲಿ ಮನೇಲಿ ಮಾಡ್ಕೊಂಡಿರೋದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದು ಒಂದೂವರೆ ಅಂದರೆ ಒಂದು ಮೀಡಿಯಮ್ ಸೈಜಲ್ಲಿರೋ ಅಂಥ ಒಂದರಿಂದ ಒಂದೂವರೆ ಟೊಮೊಟೊನ ನೀವು ಸಣ್ಣ ಕಟ್ ಮಾಡಿ ಅದಕ್ಕೆ ಫ್ರೈ ಮಾಡಿ ಹಾಕ್ಕೋಬೇಕು. ಯಾಕೆಂದರೆ ನಾವು ರುಬ್ಬೋದ್ರಿಂದ ಹುಳಿನೂ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಇವಾಗ ಟೊಮೊಟೊ ಫ್ರೈ ಆಗೋಕ್ಕೆ ಬಿಟ್ಬಿಟ್ಟು ನಾನು ಒಂದು ಜಾರ್ಗೆ ನಾನು ಟೊಮೊಟೊ ಕಟ್ ಮಾಡಿ ಇಟ್ಟಿದ್ನಲ್ಲ ಒಂದೆರಡು, ಅದನ್ನು ಹಾಕ್ಕೋತಾ ಇದ್ದೀನಿ. ಈಗ ಇದನ್ನು ಸಪ್ರೇಟಾಗಿ ನಾನು ಪೇಸ್ಟ್ ಮಾಡಿ ಇಟ್ಕೋತಾ ಇದ್ದೀನಿ. ಅಂದರೆ ನಾವು ಟೊಮೊಟೊ ಒಗ್ಗರಣೆಗೂ ಹಾಕಿದ್ದೀವಿ, ಬಟ್ ಇದಕ್ಕೆ ಜಾಸ್ತಿ ನಾನು ಅದಕ್ಕೆ ರುಬ್ಕೋತಾ ಇಲ್ಲ, ಒಂದು ಸ್ವಲ್ಪ ಮಾತ್ರ ರುಬ್ಕೋತಾ ಇದ್ದೀನಿ. ಅಂದರೆ ಹುಳಿ ಅಂಶ ಜಾಸ್ತಿ ಆಗಿಬಿಡುತ್ತೆ ಅಂತ. ಇವಾಗ ಅದು ಫ್ರೈ ಆಗಿದೆಯಲ್ಲ ಈರುಳ್ಳಿ ಟೊಮೊಟೊ ಎಲ್ಲ, ಅದ್ರ ಜೊತೆಗೆ ನಾನು ರುಬ್ಬಿರೋದನ್ನ ಪೇಸ್ಟನ್ನು ಅದನ್ನು ಹಾಕಿ ಚೆನ್ನಾಗಿ ಚೆನ್ನಾಗಿ ಮಿಕ್ಸಾಗಿ ಹಸಿ ವಾಸನೆ ಎಲ್ಲ ಹೊರ್ಟೋಗೋವರೆಗೂ ಕುದಿಸ್ಬೇಕು ಇದನ್ನು. ಇವಾಗ ಇದನ್ನು ಕುದಿಯೋಕ್ಕೆ ಬಿಟ್ಬಿಟ್ಟು ನಾವು ಅಂದರೆ ಸ್ವಲ್ಪ ಮಾತ್ರ ನೀರು ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು, ಗಟ್ಟಿಗೆ ಚೆನ್ನಾಗಿ ಫ್ರೈ ಆಗಲಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಬಿಟ್ಬಿಟ್ಟು ನಾವು ಆನಿಯನ್ನ ಫುಲ್ಲು ಬ್ರೌನ್ ಕಲರ್ವರೆಗೂ ಹೇಗೆ ಫ್ರೈ ಮಾಡಿಟ್ಟಿದ್ವಲ್ಲ ಅದನ್ನು ಒಂದು ಜಾರ್ಗೆ ಹಾಕ್ಕೊಂಡು ಮತ್ತು ಒಂದು ಅರ್ಧ ಕಪ್ಪು ಮೊಸರು, ಅಂದರೆ ಈ ಥರ ಮಾಡೋದ್ರಿಂದ ಚಿಕನ್ ಫ್ರೈ ಇನ್ನೂ ತುಂಬ ಟೇಸ್ಟ್ ಬೇರೆ ಥರನೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಮಾಮೂಲಿ ಬೇರೆ ಥರ ಎಲ್ಲ ಮಾಡ್ತಾ ಇರ್ತೀವಲ್ಲ, ಅದ್ರ ಬದಲು ಈ ರೀತಿ ಮಾಡ್ಕೋಬೋದು. ಇದ್ರ ಜೊತೆಗೆ ಸ್ವಲ್ಪ ಸೋಂಪು ಕಾಳು ಮತ್ತು ಒಂದು ನಾಲ್ಕು ಬಾದಾಮಿ ಕಟ್ ಮಾಡಿ ಹಾಕ್ಕೊಂಡ್ರೆ ಸಾಕು. ಅಂದರೆ ನೀವು ಬೇಕು ಅಂದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಬಟ್ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಈಗ ಪೇಸ್ಟ್ ಮಾಡ್ಕೊಂಡಾದ ತಕ್ಷಣ ನಾವು ಆನಿಯನ್ನು ಎಲ್ಲ ಫ್ರೈ ಮಾಡಿ ಮಾಡೋಕೆ ಇಟ್ಟಿದ್ವಲ್ಲ ಟೊಮೊಟೊ ಪೇಸ್ಟೆಲ್ಲ, ಅದು ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಎಣ್ಣೆ ಎಲ್ಲ ಸ್ವಲ್ಪ ಬಿಟ್ಕೊಂಡಿದೆ. ಇವಾಗ ನಾವು ಚ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕನ್ನು, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಹಂಗೆ ಸುರಿದ್ರೆ ನೀರಿನ ಅಂಶ ಕೆಳಗಡೆ ಇರುತ್ತಲ್ಲ, ಇನ್ನೂ ನೀರಾಗುತ್ತೆ. ನಮಗೆ ಬೇಕಾಗಿದ್ದು ಇದರಲ್ಲಿ ಮಾಡ್ಕೋಬೋದು, ಎಷ್ಟು ಬೇಕೋ ಅಷ್ಟು ಅಂತ. ಅದನ್ನು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು ಎಲ್ಲ ಇವಾಗಲೇ ಹಾಕ್ಬಿಡಬೇಕು. ಯಾಕೆ ಅಂದರೆ ಚಿಕನ್ಗೆ ಚೆನ್ನಾಗಿ ಉಪ್ಪೆಲ್ಲ ಹಿಡಿಬೇಕಲ್ವ, ಹಾಗಾಗಿ ನಾವು ಮುಂಚೆನೇ ಉಪ್ಪು ಮತ್ತು ಖಾರ ಹಾಕ್ಕೋಬೇಕಾಗುತ್ತೆ. ಇವಾಗ ಅಚ್ಚ ಖಾರದ ಪುಡಿ ನಾನು ಎರಡು ಸ್ಪೂನ್ ತಗೊಂಡಿದ್ದೀನಿ. ಅಂದರೆ ಅರ್ಧ ಕೆ ಜಿ ಚಿಕನ್ ಅಂತಂದರೆ ನಾವು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅಂದರೆ ಅಚ್ಚ ಖಾರದ ಪುಡಿ ಖಾರ ಇದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೋಬೇಕಾಗುತ್ತೆ. ಇನ್ನು ನಿಮಗೆ ಕಲ್ಲರ್ ಬೇಕು ಅಂದರೆ ಕಲ್ಲರ್ ಪೌಡ್ರು ಸಿಗುತ್ತೆ. ಅಂದರೆ ಕಲ್ಲರ್ ಪೌಡ್ರು ಅಂದರೆ ಅಚ್ಚ ಖಾರದ ಪುಡಿಲೇ ಕಲ್ಲರ್ ತುಂಬಾ ಕಲ್ಲರ್ ಇರೋ ಅಂಥದ್ದು ಸಿಗುತ್ತೆ, ಅದನ್ನು ತಂದು ಹಾಕ್ಕೋಬೋದು. ಇಲ್ಲಾಂದರೆ ಬ್ಯಾಡಗೆ ಮೆಣಸಿನ್ಕಾಯಿನ ನೀವು ಪುಡಿ ಮಾಡಿ ಹಾಕಿದ್ರೆ ಅದು ಇನ್ನೂ ಒಳ್ಳೆ ಕಲ್ಲರ್ ಬರುತ್ತೆ. ಬಟ್ ಸಾಕು, ಒಂದು ಮೀಡಿಯಮಲ್ಲಿ ಒಂದು ಇದ್ದಿದ್ರೆ ಸಾಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಕುದಿನ ಚೆನ್ನಾಗಿ ಕುದಿಸ್ಕೋಬೇಕು. ಏಕೆಂದರೆ ನಾವು ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ವ, ಅದು ಚೆನ್ನಾಗಿ ಚಿಕನ್ಗೆ ಹಿಡಿಬೇಕು. ನೋಡಿ ಇವಾಗ ಆಲ್ಮೋಸ್ಟು ಒಂದು ಕುದಿ ಚೆನ್ನಾಗಿ ಕುದ್ಕೊಂಡು, ಅಂದರೆ ಸ್ವಲ್ಪ ಮಿಕ್ಸ್ ಮಾಡಿ ಮಾಡಿ ಆ ಥರ ಒಂದು ಕುದಿ ಕುದಿಸ್ಕೊಂಬಿಟ್ಟು ಆಮೇಲೆ ನಾವು ರುಬ್ಬಿಟ್ಟಿರೋ ಅಂಥ ಈರುಳ್ಳಿ ಮತ್ತು ಮೊಸರು ಎಲ್ಲ ರುಬ್ಬಿದ್ವಲ್ಲ ಆ ಪೇಸ್ಟನ್ನು ಹಾಕ್ಕೋಬೇಕು. ಆವಾಗ ನಾವು ಫ್ಲೇವರು ತುಂಬಾ ಚೆನ್ನಾಗಿ ಬೇರೆ ಟೇಸ್ಟ್ ಕೊಡುತ್ತೆ. ಇವಾಗ ಸ್ವಲ್ಪ ಜಾರಲ್ಲಿ ಇನ್ನೂ ಮಸಾಲೆ ಇತ್ತಲ್ಲ ಅದಕ್ಕೂ ನೀರು ಹಾಕಿ ಮತ್ತು ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಇದು ತೀರಾ ವೈಟ್ ಕಲರು ಗ್ರೇವಿನೂ ಆಗಲ್ಲ, ತೀರಾ ರೆಡ್ ಕಲರ್ ಗ್ರೇವಿನೂ ಆಗಲ್ಲ, ಒಂದು ಮೀಡಿಯಮ್ ಗ್ರೇವಿ ಥರ ಆಗುತ್ತೆ. ಹಾಗಾಗಿ ಇವಾಗ ಅದನ್ನೆಲ್ಲ ಅಂದರೆ ನಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕು ಅಂತ ನೋಡಿಕೊಂಡು ನಾವು ನೀರು ಹಾಕ್ಕೋಬೇಕು. ಗಟ್ಟಿ ಬೇಕು ಅಂದರೆ ಗಟ್ಟಿಗೆ, ಇಲ್ಲ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ನೋಡಿ ನೀರು ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಬಿಟ್ಟು ಇದನ್ನು ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ಹಾಗಂತ ಹಾಗೇ ಬಿಡಬಾರ್ದು.
ಸ್ವಲ್ಪ ಒಂದು ಕುದಿ ಕುದ್ದಾದಮೇಲೆ ಮತ್ತೆ ನಾವು ತೆಗೆದು ಇದಕ್ಕೆ ನಾನು ಸ್ವಲ್ಪ ಗರಂ ಮಸಾಲ ಪೌಡ್ರನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಖಾರದ ಪುಡಿ ಹಾಕಿರ್ತೀವಿ ನಾವು, ಒಗ್ಗರಣೆಗೆ ಮಾತ್ರ ನಾವು ಮಸಾಲೆ ಐಟಮ್ ಹಾಕಿದ್ದೀವಲ್ಲ, ಇದ್ರ ಜೊತೆಗೆ ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪುಡಿನ ಮಿಕ್ಸ್ ಮಾಡಿಬಿಟ್ಟು ಇವಾಗ ಮತ್ತೆ ಮುಚ್ಚಿ ಚೆನ್ನಾಗಿ ಬೇಯಿಸ್ಕೊತಾ ಇರಬೇಕು. ನೋಡಿ, ಬೇಯಿಸ್ಕೊತ ಬೇಯಿಸ್ಕೊತಾ ಇದ್ದಾಗ ಮೇಲ್ಗಡೆ ಎಲ್ಲ ಎಣ್ಣೆ ಬಿಟ್ಕೋತಾ ಬರುತ್ತೆ. ನೀವು ಜಾಸ್ತಿ ಬೇಯಿಸಿದಷ್ಟು ಎಣ್ಣೆ ಜಾಸ್ತಿ ಬಿಟ್ಕೊಳ್ಳುತ್ತೆ. ಹಂಗಂತ ಚಿಕನ್ ಫುಲ್ಲು ಬೇಯಿಸ್ಲೂಬಾರ್ದು, ಒಂದು ಮೀಡಿಯಮಲ್ಲಿ ಕರೆಕ್ಟಾಗಿ ಬೇಯಿಸ್ಕೋಬೇಕು. ನೋಡಿ, ಒಂದು ಸ್ವಲ್ಪ ಬೇಯೋಕ್ಕಾಗಿದೆ ಇವಾಗ. ಈಗ ನಾವು ಧನಿಯಾ ಪೌಡರ್ ಹಾಕ್ಕೋತಾ ಇದ್ದೀನಿ, ಏಕೆಂದರೆ ನಾನು ಮುಂಚೆ ಹಾಕಿರಲಿಲ್ಲ, ಬ ಅಂದರೆ ಅದ್ರ ಫ್ಲೇವರ್ ಹೊರ್ಟೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಇವಾಗ ಹಾಕಿದ್ದೀನಿ. ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಬೇಯಿಸ್ಕೊತಾ ಇರಬೇಕು. ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ಚೆನ್ನಾಗಿ. ಇವಾಗ ಸ್ವಲ್ಪ ಮೇಲ್ಗಡೆ ಕಸೂರಿ ಮೇಥಿ ಹಾಕ್ಕೋಬೇಕು. ಈ ಥರ ಮಾಡೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ಬೇರೆ ಥರ ಎಲ್ಲ ಮಾಡ್ತಾಯಿರ್ತೀವಲ್ಲ, ಈ ರೀತಿ ವೆರೈಟಿ ವೆರೈಟಿಗೆ ಮಾಡ್ಕೊಂಡು ತಿನ್ನಬೇಕು. ಇವಾಗ ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದೇ ಥರ ಮಾಡ್ಕೊಳ್ಳೋ ಬದಲು ಅಂದರೆ ಬ್ಯಾಚುಲರ್ಸ್ಗೆ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನಾವು ಮನೆಗಳಲ್ಲಿ ಬೇರೆ ಬೇರೆ ಥರ ಕೇಳ್ತಾ ಇರ್ತಾರಲ್ವ, ಅವಾಗ ಇದು ಈ ಟೈಪೆಲ್ಲ ಮಾಡ್ಬೋದು. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ ಚಿಕನ್ನು. ಇಷ್ಟ ಆಗಿದ್ರೆ ಸಾಕು, ಸೂಪರಾಗಿ ಆಗುತ್ತೆ. ತುಂಬ ಸ್ಮೂತಿಗೂ ಬೇಕು, ಅದ್ರೋಗಂಗೆಲ್ಲ ಬೇಯಿಸ್ಕೋಬಾರ್ದು. ಈ ಇದರ ಮೀಡಿಯಮಲ್ಲಿ ಬೇಯಿಸ್ಕೊಂಬಿಟ್ರೆ ಚಪಾತಿಗೆ, ಪರೋಟಾಗೆ, ಅನ್ನಕ್ಕೆ ಎಲ್ಲದಕ್ಕೂ ಸೂಟಬಲ್ ಆಗುತ್ತೆ. ನೋಡಿ, ಇವಾಗ ರೆಡಿಯಾಗಿದೆ, ಸೂಪರಾಗಿದೆ. ಕಲ್ಲರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹೀಗೆ ವೆರೈಟಿ ವೆರೈಟಿಯಾಗಿ ಮಾಡಿಕೊಂಡು ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂದರೆ ಮಕ್ಕಳಿಂದ ದೊಡ್ಡವ್ರವರೆಗೆ ಎಲ್ಲ ಖುಷಿಪಟ್ಟು ತಿಂತಾರೆ. ಈಗ
ಹೀಗೆ ಹೊಸ ಹೊಸ ಥರ ಟ್ರೈ ಮಾಡ್ತಾ ಇರ್ತೀನಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.